ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ, ಹೋಳೂರು ಹೋಬಳಿ, ಕೋಲಾರ ತಾಲ್ಲೂಕು ಪಂಚಾಯಿತಿ ಆವರಣದಲ್ಲಿ MGNAREGA ಮತ್ತು 15ನೇ ಹಣಕಾಸು ಯೋಜನೆಯಡಿ ನಿರ್ಮಿತ ಗ್ರಾಮ ಪಂಚಾಯಿತಿ ಕಟ್ಟಡ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮಕ್ಕೆ ಶಾಸಕರು ಜಿಕೆ ವೆಂಕಟಶಿವಾರೆಡ್ಡಿರವರು ಹಾಗೂ ಸತೀಶ್ ಕುಮಾರ್ ಜಿಎಸ್ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಐತರಾಸನಹಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ಮಾನ್ಯ ಅಧ್ಯಕ್ಷರು ಶ್ರೀಮತಿ ಆನಂದಮ್ಮರವರ ಆಡಳಿತದಲ್ಲಿ ಹಾಗೂ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಗ್ರಾಮಗಳು ಮುಖಂಡರು, ಹಿರಿಯರು, ಗ್ರಾಮಸ್ಥರು ಉಪಸ್ಥಿತರಿದ್ದು ಶಾಸಕರು ಪಂಚಾಯಿತಿಯ ಅಭಿವೃದ್ಧಿಯ ಬಗ್ಗೆ ಸಲಹೆ ಸೂಚನೆಗಳು ವ್ಯಕ್ತಪಡಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಕೆಲವಾರು ಇಲ್ಲಿ ಕೆಲವು ಚಿಲ್ಲಪ್ಪನಹಳ್ಳಿಯಿಂದ ಬಿಸ್ತನಹಳ್ಳಿ ವಯ ಅನ್ನೆಹಳ್ಳಿ ಮತ್ತಿಕುಂಟೆ 4.5 ಕಿಲೋಮೀಟರ್ಸು 3.5 ಕೋಟಿ ಇವತ್ತು CMGSY ಪ್ರೋಗ್ರಾಮಲ್ಲಿ, PMGSY ಪ್ರೋಗ್ರಾಮಲ್ಲಿ ಹಾಕ್ಕೊಂಡಿದ್ದೇವೆ. ಬಹಳ ಅನೇಕ ವರ್ಷಗಳಿಂದ ಆ ಕೆಲಸ ಪೆಂಡಿಂಗ್ ಇತ್ತು ಅಂತ ಕಾಣಿಸುತ್ತೆ. ಅನೇಕ ಜನ ನನಗೆ ಬೆನ್ನು ಒತ್ತೆಯನ್ನು ಕೊಟ್ಟರು. ಮತ್ತೆ ಈ ಕಾಮಸಂದ್ರದಿಂದ ಗಂಗಸನಹಳ್ಳಿವರೆಗೆ ಅದು ಒಂದು ಬಾಕಿ ಇತ್ತು, ಅದಕ್ಕೂ ಕೂಡ 60 ಲಕ್ಷ ಹಾಕಿದ್ದೇನೆ. ಮತ್ತೆ ಕುರುಬರಹಳ್ಳಿಯಿಂದ ಸೋಮಸಂದ್ರಕ್ಕೆ ಬರುವ ಅದಕ್ಕೂ ಕೂಡ ಇವಾಗ ರೀ ಆಸ್ಫಾಲ್ಟ್ ಮಾಡೋದು, ಚಿಪ್ ಕಾರ್ಪೆಟಿಂಗ್ ಮಾಡೋದಕ್ಕೆ ಅದಕ್ಕೂ ಕೂಡ 50 ಲಕ್ಷ ಕೊಟ್ಟಿದ್ದೇನೆ. ಗಂಗಸನಹಳ್ಳಿ ಒಂದು 25 ಲಕ್ಷ ಇವಾಗ CC ರಸ್ತೆ ಮಾಡೋದಕ್ಕೆ ಆ ಗ್ರಾಮಕ್ಕೆ ಕೊಟ್ಟಿದ್ದೇನೆ. ಬೆಂಡಂಗೂರು ಗ್ರಾಮಕ್ಕೆ ಕೊಟ್ಟಿದ್ದೇನೆ. ಇನ್ನ ನೀವು ಯಾವ್ಯಾವ ಗ್ರಾಮಕ್ಕೆ ಕೊಡ್ತೀರೋ ಕೇಳ್ತಿರೋ, ಇವಾಗ ಕೇಳ್ತಿರೋ ಎಲ್ಲ ಗ್ರಾಮಗಳಿಗೂ ಕೂಡ ನಾನು ಮೂಲಭೂತ ಸೌಕರ್ಯಗಳನ್ನು ಕೊಡುವುದಕ್ಕೆ ಎಲ್ಲ SC ಕಾಲೋನಿಗಳಾಗಲಿ ಅಥವಾ ಬೇರೆ ಬೇರೆ ಕಾಲೋನಿಗಳಾಗಲಿ, ಯಾವುದೇ ಕಾಲೋನಿ, ಯಾವುದೇ ಒಂದು ಹಳ್ಳಿಯ ರೋಡ್ ಇರ್ಬೋದು, ಎಲ್ಲದಕ್ಕೂ ನಾನು ಕೊಡುವುದಕ್ಕೆ ತಯಾರಿದ್ದೇನೆ. ನೀವು ದಯಮಾಡಿ ನಮಗೆ ಭರಿಸಬೇಕು. ನಿಮ್ಮ ಒಂದು ಏನು ಬೇಡಿಕೆ ಇದೆ ಅದನ್ನು ನಾನು ಕೊಡಬೇಕು, ತಲುಪಿಸಬೇಕು. ಮತ್ತೆ ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಮೂಲಭೂತ ಸೌಕರ್ಯವಾದ ಲೈಟನ್ನು ಕೂಡ, ಹೈಮಾಸ್ ಲೈಟನ್ನು ಹಾಕಿಸೋದಕ್ಕೆ ಇಡೀ ಕ್ಷೇತ್ರವೆಲ್ಲ ಕೂಡ ನಾನು 400 ಗ್ರಾಮ ಇದೆ, ಎಲ್ಲದಕ್ಕೂ ಹಾಕೋದಕ್ಕೂ ಕೂಡ ನಾನು ಕಾರ್ಯಕ್ರಮವನ್ನು ನಿಗದಿಪಡಿಸಿದ್ದೇನೆ. ಈಗಾಗಲೇ ಒಂದು 100 ಲೈಟ್ ಹಾಕಿದ್ದೇನೆ, ಇನ್ನೊಂದು 300 ಲೈಟ್ ಹಾಕಬೇಕಾಗುತ್ತೆ. ಪ್ರತಿಯೊಂದು ಹೋಬಳಿಗೂ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಆ ಒಂದು ಕಾರ್ಯಕ್ರಮವನ್ನು ಇವತ್ತು ಮೂಲಭೂತ ಸೌಕರ್ಯವಾಗಲಿ, ಏನು ಪಿಚ್ಚಿಂಗ್ ಇದು ಕಾಂಕ್ರೀಟ್ ರೋಡ್ ಆಗಲಿ ಅಥವಾ ಡ್ರೈನ್ ಆಗಲಿ ಅಥವಾ ಲೈಟುಗಳಾಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ನಾನು ಕಂಪ್ಲೀಟ್ ಮಾಡೋದಕ್ಕೆ ಇವಾಗ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೇನೆ. ನನಗೆ ಒಂದು ಟೈಮ್ ಸಿಕ್ತು. ನನಗೆ ಕಾಲು ಆಪರೇಷನ್ ಮಾಡಿಸ್ಕೊಂಡಿದ್ದೆ, ಮೊಣಕಾಲು ಎರಡು, 1.5 ತಿಂಗಳು ನಾನು ಮನೆಯಲ್ಲಿದ್ದೆ. ಆ ಸಂದರ್ಭದಲ್ಲಿ ಪ್ರತಿಯೊಂದು ಕಾರ್ಯಕ್ರಮವನ್ನು ಕೂಡ ನನಗೆಲ್ಲ ಗೊತ್ತು. ಸುಮಾರು 43 ವರ್ಷದಿಂದ 5ನೇ ಸಾರಿ ನನ್ನ ಆಶೀರ್ವಾದ ಮಾಡ್ತಾ ಇದ್ದಾರೆ ಈ ಜನ. ಅವರ ಒಂದು ಬೇಡಿಕೆಗಳಲ್ಲಿ ಈಡೇರಿಸುವುದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ. ಆದ್ದರಿಂದ ಪ್ರತಿಯೊಂದು ಗ್ರಾಮನೂ ನನಗೆ ಗೊತ್ತು, ಪ್ರತಿಯೊಂದು ಬೀದಿನೂ ಗೊತ್ತು. ಆದ್ದರಿಂದ ಪ್ರತಿಯೊಂದು ಆ ಒಂದು ನೆನೆಸ್ಕೊಂಡು ಪ್ರತಿಯೊಂದು ಕಾರ್ಯಕ್ರಮವನ್ನು ಹಾಕಿದ್ದೇನೆ. ಈಗ ಮತ್ತೆ ರೋಡುಗಳು ಕೂಡ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅವನ್ನು ಕೂಡ ಹಾಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸೋದಕ್ಕೆ ಇಚ್ಛೆ ಪಡ್ತೇನೆ.